ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಒಂದು ಸಂಶೋಧನಾ ಪತ್ರಿಕೆ ಪ್ರತಿ ಆಚೆ ಬರುತ್ತೆ. ಪುಟ್ಟ ಪುಟ್ಟ ಮಕ್ಕಳಲ್ಲಿ ವಾಂತಿ ಮತ್ತು ಬೇದಿ ಆಗೋ ಕಾರಣ ಏನಂತಂದರೆ ಮೊಬೈಲು. ಹೌದು ಸ್ನೇಹಿತರೆ, ಅದು ಏನಾಗ್ತಿದೆ ಅಂದರೆ ನಾವು ಹಿರಿಯರಾದ ತಂದೆ ತಾಯಿಗಳು ಏನು ಮಾಡ್ತಿದ್ವಿ ಯೂಶ್ವಲಿ ಈಗ ಮೊಬೈಲ್ನ ಬಾತ್ರೂಮ್ಗೂ ಕೂಡ ತೊಗೊಂಡು ಹೋಗ್ತಾ ಇದ್ದೀವಿ. ಆ ಬಾತ್ರೂಮ್ ಎಂಥ ಜಾಗ ಅಂತ ನಿಮಗೂ ಗೊತ್ತು. ಮನುಷ್ಯನಲ್ಲಿರೋ ಏನೇನು ಕೆಟ್ಟದಿದೆ ಎಲ್ಲ ತೊಳೆಯೋ ಜಾಗ, ಕ್ಲೀನ್ ಮಾಡೋ ಜಾಗ ಅದು. ಸ್ನಾನ ಮಾಡ್ತೀವಿ, ಬಟ್ಟೆ ಒಗಿತೀವಿ, ಮಲಮೂತ್ರ ನಿಮ್ಗೆ ಎಲ್ಲ ತಿಳಿದಿರೋದೇನೆ, ಏನು ಗೊತ್ತಿಲ್ಲದಲ್ಲೇ ಇರುವಂಥದ್ದು ವಿಷಯ ಏನಲ್ಲ ಅದು. ಆದರೂ ನಾವು ಅಲ್ಲಿ ಮೊಬೈಲ್ ತೊಗೊಂಡು ಹೋಗಿರ್ತೀವಿ, ಯೂಸ್ ಮಾಡ್ತೀವಿ, ಮತ್ತು ಅದನ್ನೇ ಆಚೆ ತರ್ತೀವಿ, ಮತ್ತು ಅದೇ ಮೊಬೈಲ್ನ ಮಗು ಆಟಿಕೆಯಾಗಿ ಯೂಸ್ ಮಾಡ್ಕೊಳುತ್ತೆ, ಮತ್ತು ಅದನ್ನೇ ಬಾಯಿಯಲ್ಲೂ ಕೂಡ ಇಟ್ಕೊಳುತ್ತೆ. ಆದ್ದರಿಂದ ಇಂಥ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ. ದಯಮಾಡಿ ತಂದೆ ತಾಯಿ ಎಲ್ಲರೂ ಒಂದು ಸ್ವಲ್ಪ ಯೋಚನೆ ಮಾಡಿ, ದಯಮಾಡಿ ಇದನ್ನು ಅವಾಯ್ಡ್ ಮಾಡಿ, ಬೇರೆಯವ್ರಿಗೂ ತಿಳಿಸಿ ಒಂಚೂರು. ನಮ್ಮ ಒಂದು ಟೈಮ್ ಪಾಸಿಂದ ಮಕ್ಕಳಿಗೆ ಇಂಥ ತೊಂದರೆಗಳು ಬರಬಾರ್ದು.